ಶ್ರೀ ಗುರುಭ್ಯೋ ನಮಃ. ಬಿ ಎಂ ಸುಕುಮಾರ್ ಶೆಟ್ಟರ ಆಶಯದಂತೆ ಅವರ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಶ್ರೀ ಕೃಷ್ಣ ದೇವಸ್ಥಾನದ ಪುನರ್ ಪ್ರತಿಷ್ಠೆ, ಕುಂಭಾಭಿಷೇಕಾದಿ ಪ್ರಕ್ರಿಯೆಗಳಿಗೆ ನಾಡಿದ್ದು ಏಳನೇ ತಾರೀಕು ಬೆಳಿಗ್ಗೆಯಿಂದ ಚಾಲನೆ ಸಿಗಲಿದೆ. ಎಂಟನೇ ತಾರೀಕು ಮಧ್ಯಾಹ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ದೇವರ ಪ್ರತಿಷ್ಠೆ ಆಗ್ತದೆ. ಕುಂಭಾಭಿಷೇಕವನ್ನ ಶೃಂಗೇರಿ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಲಿಕ್ಕಿದ್ದಾರೆ. ಸಾವಿರಾರು ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಪ್ರಾಯ ಇದು ಎರಡನೇ ಬಾರಿ ಶೃಂಗೇರಿ ಪೀಠಾಧಿಪತಿಗಳು ಈ ಬಿ ಎಂ ಸುಕುಮಾರ್ ಶೆಟ್ಟರ ವಾಸಸ್ಥಾನಕ್ಕೆ ಬರ್ತಾ ಇರುವಂತಹದ್ದು. ಮೊದಲು ಕೊಲ್ಲೂರಿಗೆ ಕುಂಭಾಭಿಷೇಕ ಆದಲ್ಲಿ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಕೊಲ್ಲೂರಿಗೆ ಕುಂಭಾಭಿಷೇಕಾದಿ ಪ್ರಕ್ರಿಯೆಗಳನ್ನು ಮಾಡಿ ಬಿ ಎಂ ಸುಕುಮಾರ್ ಶೆಟ್ಟರನ್ನು ಅನುಗ್ರಹಿಸಿದ್ರು. ಇದು ಎರಡನೇ ಬಾರಿ ಆ ತತ್ ಕಮರ ತತ್ ಕರಕಮಲ ಸಂಜಾತರಾದಂಥ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಪುನಃ ಇಲ್ಲಿಗೆ ಬಂದು ಶ್ರೀಕೃಷ್ಣ ದೇವಸ್ಥಾನವನ್ನು ಲೋಕಾರ್ಪಣೆಗೊಳಿಸಿ ಬ್ರಹ್ಮಕುಂಭಾಭಿಷೇಕವನ್ನು ಮಾಡಿ ನಮ್ಮನ್ನೆಲ್ಲ ಹರಿಸಲಿಕ್ಕಿದ್ದಾರೆ. ಈ ಅಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಶ್ರೀ ದೇವರ ಹಾಗೆ ಜಗದ್ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಇದು ಕಡಗೋಲು ಕೃಷ್ಣ ಅಂತ. ಕೃಷ್ಣನಲ್ಲಿ ಹಲವಾರು ರೂಪ, ಪ್ರಸಿದ್ಧವಾದದ್ದು ಗೋಪಾಲಕೃಷ್ಣ. ಕಡಗೋಲು ಕೃಷ್ಣ ಸದ್ಯಕ್ಕೆ ನಮಗೆ ಕಾಣ್ಲಿಕ್ಕೆ ಸಿಗುವಂತಹದ್ದು ಉಡುಪಿ ಜಿಲ್ಲೆಯಲ್ಲಿ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ನಾವು ಶ್ರೀಕೃಷ್ಣ ಮಠ ಅಂತ ಏನ್ ಹೇಳ್ತೇವೆ, ಅಲ್ಲಿ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಅದು ಬಿಟ್ರೆ ಈಗ ಈ ನೆಂಪುವಲ್ಲಿ ಇದೇನಾಗ್ತಾ ಇದೆ, ಇದು ಎರಡನೇದಂತ ಹೇಳಬೇಕು. ವಿಶಿಷ್ಟವಾಗಿರ್ತಕ್ಕಂಥ ಒಂದು ವಿಗ್ರಹವನ್ನ ಈಗಾಗಲೇ ಶಿಲ್ಪಿಗಳು ಕೆತ್ತಿದ್ದಾರೆ, ಜಲಾಧಿವಾಸ ಮಾಡಲಾಗಿದೆ. ನಾಡಿದ್ದ ದಿವಸ ಅದರ ಲೋಕಾರ್ಪಣೆಯು ಕೂಡ ಆಗ್ಲಿಕ್ಕೆ. ಶಿಲಾಮಯವಾದಂಥ ಸುಂದರವಾಗಿರ್ತಕ್ಕಂಥ ಒಂದು ದೇವಾಲಯವನ್ನ ಮಹೇಶ್ ಶಿಲ್ಪಿಗಳು ಅತ್ತೂರಿನವರು ಚಂದದಲ್ಲಿ ಕಟ್ಟಿಸಿಕೊಟ್ಟಿದ್ದಾರೆ. ಇದು ಬೈಂದೂರು ಕುಂದಾಪುರ ವ್ಯವಸ್ಥೆಯಲ್ಲಿ ಪ್ರಥಮವಾಗಿರ್ತಕ್ಕಂಥ ಒಂದು ಕೃಷ್ಣನ ಸ್ವರೂಪ, ಕಡಗೋಲು ಕೃಷ್ಣನ ಸ್ವರೂಪ. ಇದು ನಮ್ಮ ತಾಲೂಕಿಗೆ, ಎರಡೂ ತಾಲೂಕಿಗೂ ಕೂಡ ಅತ್ಯಂತ ಪ್ರಥಮವಾದದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಈ ಅಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಶ್ರೀ ದೇವರ ಹಾಗೆ ಜಗದ್ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.